ವಿಧೇಯಕವನ್ನು ವಿಧೇಯಕವನ್ನು ಪರಿಗಣಿಸಬೇಕು ಅಂಗೀಕರಿಸಬೇಕೆಂದು ಪ್ರಸ್ತಾವ ಮಂಡಿಸಲಾಗಿದೆ ಅದನ್ನು ಈಗ ಸಭೆ ಮತ್ತೆ ಹಾಕುತ್ತೇನೆ ಇಪ್ಪತ್ತ ಸಾಲಿನ ಕರ್ನಾಟಕ ಧನ ವಿನಿಯೋಗ ಸಂಖ್ಯೆ ಸಂಘ ವಿಧೇಯಕವನ್ನು ಈ ಸಭೆಯಲ್ಲಿ ಅಂಗೀಕರಿಸಬೇಕು ಪ್ರಸ್ತಾವದ ಪರವಾಗಿ ಸೂಚಿಸಬೇಕು ವಾಸ್ತವದ ಆಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಅನುಮೋದನೆ ಈಗ ನೀವು ಮೊದಲು ನೀವು ಅಲ್ಲಿ ಕೂತ್ಕೊಂಡು ಅಲ್ಲಿ ಅವರು ಆರಂಭ ಮಾಡ್ತೀವಿ ಅಲ್ಲಿ ಅವರು ಕೂತ್ಕೊಂಡು ನಿಮ್ಮನ್ನು ಆರೋಪ ಮಾಡಿ ಆ ಕಾಲೇಜು ಆರೋಪ ಮಾಡಿ ಮೇಲೆ ಆರಂಭ ಪ್ರಾರಂಭ ಭಾಗವಹಿಸಬೇಕಂತ ನಾನು ಕೇಳಿ ಭಾಗವಹಿಸಲಿಲ್ಲ ನೋಡಿ ಯಾಕೆ ಅಂತ ಹೇಳಿದ್ರೆ ಮತ್ತೆ ಮತ್ತೆ ಅಧಿವೇಶನ ಸಿಕ್ಕುದಿಲ್ಲ ಅವಕಾಶ ಒಂದು ವರ್ಷ ಎರಡು ವರ್ಷ ಚರ್ಚೆ ಇಟ್ಟುಕೊಂಡು ನೀವು ಕೊಟ್ಟಿನ ಸೈಟ್ ನೀವು ಅಧಿವೇಶನ ಮುಂದೆ ಹೋಗಿಲ್ಲ ಉಂಟ ನಾನು ಬಿಲ್ ಪಾಸ್ ಮಾಡಬೇಕಲ್ಲ ಎರಡು ದಿವಸ ಇದೆ ಬಿಲ್ಗಳು ಬಿಲ್ ಪಾಸ್ ಆಗಿ ವಿಧಾನ ಪರಿಷದ್ದು ಗೌರ್ನ ಆಫೀಸ್ ಹೋಗ್ಬೇಕು ನನ್ನ ಚರ್ಚೆ ಮಾಡಬೇಕಲ್ಲ ನಾವು ನೀವೇ ಬಾರಿ ಆಲೋಚನೆ ಮಾಡಿ ಮತ್ತೆ ತಾವೆಲ್ಲರೂ ಕೂಡ ಸಮ ತಮ ಆಸನಕ್ಕೋಗಿ ಚರ್ಚೆಯಿಂದ ಜನತೆಗೆ ಚರ್ಚೆ ಮಾಡಿರುವಂತಹ ಸಭೆಯನ್ನು ಅಕ್ಷಾಂಶಗಳನ್ನು